ಕಾಫಿ ತೋಟಗಳ ಮಧ್ಯೆ, ಗದ್ದೆಗಳ ಮಧ್ಯೆ ಕೆರೆಗಳು ನೋಡಲಿಕ್ಕೆ ಎಷ್ಟು ಅಪರೂಪ ಅಲ್ವಾ? ನಮಸ್ಕಾರ ನನ್ನೆಲ್ಲ ಪ್ರೀತಿಯ ಹಿತೈಷಿಗಳಿಗೆ. ನೋಡಿ, ಕಾಫಿ ತೋಟ, ಗಿಡಗಳು ಎಲ್ಲ ನೋಡ್ತಾ ಇದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ಗದ್ದೆಗಳಲ್ಲಿ ನೋಡಿ, ಭತ್ತ ಗಿಡ ನಾಟಿ ಮಾಡಿದ್ದಾರೆ. ನೋಡಲಿಕ್ಕೆ ಹಚ್ಚ ಹಸಿರಾಗಿ ಎಷ್ಟು ಚೆನ್ನಾಗಿದೆ. ಅಲ್ಲಿ ಕೊಕ್ಕರೆಗಳು ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಕಾಣಲಿಕ್ಕೆ. ಕೊಕ್ಕರೆಗಳೇ ಸಾಮ್ರಾಜ್ಯ ಯಾವತ್ತೂ ಅಷ್ಟೇ. ಗದ್ದೆಗಳು, ಗದ್ದೆಗಳ ನಡುವೆ ಕಾಲು ದಾರಿಗಳು ಅಲ್ವಾ? ಈ ಸೀನರಿ ನೋಡಲಿಕ್ಕೆ ಒಂಥರ ಖುಷಿಯಾಗುತ್ತೆ. ಒಂದು ಸುಂದರವಾದ ಅನುಭವ ಇದು. ಜಾಸ್ತಿ ಗಾಳಿ ಕೂಡ ಬೀಸ್ತಾ ಇದೆ ಇಲ್ಲಿ. ಆ ಸೈಡಲ್ಲಿ ದನಗಳನ್ನು ಕಟ್ಟಿದ್ದಾರೆ, ಒಂದು ಕಡೆ ದನ ಕೂಡ ಮೇಯ್ತಾ ಇದೆ. ಇಲ್ಲಿ ಇಷ್ಟು ಜೋರಾಗಿ ಗಾಳಿಗಳು ಕೂಡ ಬರ್ತಾ ಇದೆ. ನೋಡಿ, ಪರಿಸರ ಎಷ್ಟು ಚೆನ್ನಾಗಿದೆ ಅಂತ. ಇದೇ ಹೇಳೋದು ನಿಸರ್ಗದ ರಮಣೀಯತೆ ಅಂತ. ಕರೆಕ್ಟು. ನೋಡಿ, ಆ ಕಡೆ ದನಗಳನ್ನ ಕಟ್ಟಿದ್ದಾರೆ, ದನ ಹುಲ್ಲು ಮೇಯ್ತಾ ಇದೆ ನೋಡಿ. ಪಾಪ, ಯಾವುದೇ ರಿಸ್ಟ್ರಿಕ್ಷನ್ ಇಲ್ಲದೆ ಬೇಕಾದಷ್ಟು ಹುಲ್ಲುಗಳನ್ನ ತಿಂತಾ ಇದೆ ದನಗಳು ಅಲ್ವಾ? ಈ ಥರ ಸುಂದರವಾದ ಪರಿಸರ ಅಂದರೆ ನನಗೆ ತುಂಬ ಇಷ್ಟ. ನಿಮಗೆ ಕೂಡ ತುಂಬ ಇಷ್ಟ ಆಗ್ಬೋದಲ್ವಾ? ನೋಡಿ, ವಿಡಿಯೋ ಕೊನೆಯವರೆಗೂ ನೋಡಿ, ತುಂಬ ಇಷ್ಟ ಆಗುತ್ತೆ. ನೋಡಿ, ಇಲ್ಲೊಂದು ದನ ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ಮುದ್ದು ಮುದ್ದಾಗಿದೆ ಅಲ್ಲ ದನ. ಹಸಿರು ಹಸಿರಾದ ವಾತಾವರಣದ ನಡುವೆ ಹುಲ್ಲನ್ನು ಮೇಯ್ತಾ ಇದೆ ದನ. ಎಷ್ಟು ಖುಷಿಯಿಂದ, ಯಾವುದೇ ಪ್ರಪಂಚದ ಅರಿವಿಲ್ಲದೆ ತನಗೆಷ್ಟು ಬೇಕು ಹುಲ್ಲು ಅಷ್ಟು ತಿಂತಾ ಇದೆ ಪಾಪ. ನೋಡಿ, ಖುಷಿಯಾಗುತ್ತೆ ಅಲ್ವಾ? ಮೇಯ್ತಾ ಇದೆ ದನ ಹುಲ್ಲನ್ನು. ನೋಡಿ, ಇನ್ನೊಂದು ದನ ಕಟ್ಟಿದ್ದಾರೆ, ಪಕ್ಕದಲ್ಲೇ ಕೊಕ್ಕರೆಗಳ ಸಾಲು. ಚೆನ್ನಾಗಿಲ್ವಾ ಪರಿಸರ? ಕಮೆಂಟ್ ಮಾಡಿ ತಿಳಿಸಿ ಹೇಗಿತ್ತು ಅಂತ. ಇಲ್ಲಿ ಕೂಡ ನೋಡಿ, ಇನ್ನೂ ಎರಡು ದನಗಳನ್ನ ಕಟ್ಟಿದ್ದಾರೆ. ಹುಲ್ಲು ಸಲೀಸಾಗಿ ಮೇಯ್ತಾ ಇದೆ ದನಗಳು. ಈ ಪ್ರಕೃತಿ ಸೌಂದರ್ಯ ನೋಡಿ ಹೇಗಿತ್ತು ಅಂತ ಕಮೆಂಟ್ ಮೂಲಕ ನನಗೆ ತಿಳಿಸಿ. ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದವರು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಚಕ್ಕೋತ ಮರ, ಚಕ್ಕೋತ ಹಣ್ಣಾಗಿಲ್ಲ, ಇದು ಚಕ್ಕೋತ ಕಾಯಿ. ಮರ ತುಂಬ ಕಾಯಿಗಳು ಬಿಟ್ಟಿದೆ ನೋಡಿ. ಹಾಗೆ ನೀವೆಲ್ಲ ತುಂಬ ಸಹಕಾರ ಕೊಟ್ಟಿದ್ದೀರಾ ಇಲ್ಲಿ ಇಲ್ಲಿಯವರೆಗೂ ನನಗೆ. ನಿಮಗೆಲ್ಲರಿಗೂ ನಾನು ಚಿರಋಣಿಯಾಗಿದ್ದೇನೆ. ಧನ್ಯವಾದಗಳು. Thank you.